ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಈ ದಿನ ನಾನು ಚಿಕ್ಕಿ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿ ನಾಡು ನೋಡಿ, ಒಂದು ಬಾಣಲಿನಲ್ಲಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಸಣ್ಣ ಊರಿನಲ್ಲಿ ಕೆಂಪಿಗೆ ಹುರ್ಕೋಬೇಕು. ಕೆಂಪಿಗೆ ಅಂದರೆ ತುಂಬ ಕೆಂಪಿಗೆ ಹುರ್ಕೋಬಾರ್ದು. ತೊಂಬತ್ತೈದು ತೊಂಬತ್ತಾರು ಭಾಗ ಅಷ್ಟು ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಈ ಥರ ಅದನ್ನು ಪ್ರೆಸ್ ಮಾಡಿದ್ರೆ ಎರಡು ಹೋಳಾಗಬೇಕು. ಅದು ಒಂದು ನಮಗೆ ಗುರುತು ಹುರಿದಿದೆ ಅಂತ ಹೇಳೋದಕ್ಕೆ. ನೋಡಿ, ಇದು ಚೆನ್ನಾಗಿ ಹುರಿದಾಗಿದೆ. ಇದನ್ನು ಒಂದು ನಾವು ದೊಡ್ಡ ಅದು ಒಂದು ಪ್ಲೇಟಲ್ಲಾಗಲಿ ಅಥವಾ ಒಂದು ಮರದಲ್ಲಾಗಲಿ ಅದನ್ನು ನೀಟಾಗಿ ಹೊಟ್ಟೆಲ್ಲ ಹೋಗೋ ಥರ ಮಾಡ್ಕೋಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಎರಡು ಹೋಳಾಗೋ ಥರ ಕೈಯಿಂದನೇ ಅದನ್ನು ಕ್ಲೀನಾಗಿ ಪ್ರೆಸ್ ಮಾಡಿ ಮಾಡಿ ತೆಗಿಬೇಕು. ಹಾಗೆ ಕಪ್ಪಗೆ ಇರುವಂತಹ ಕಡಲೆ ಬೀಜನೆಲ್ಲನೂ ಹೆಕ್ಕಿ ಒಂದೊಂದೇ ಆಯಿತು ತೆಗೆದಾಕ್ಬೇಕಾಗುತ್ತೆ. ಆಮೇಲೆ ಒಂದು ಸಣ್ಣದೊಂದು ಕಪ್ ಅಥವಾ ಒಂದು ಬೌಲ್ ತೊಗೊಂಡು ನೋಡಿ, ಈ ರೀತಿಯಾಗಿ ನೀವು ಅದನ್ನು ಒಂದು ಕಡಲೆ ಬೀಜನ ಒಂದು ಎರಡು ಹೋಳಾಗೋ ರೀತಿಯಾಗಿ ಈ ಥರ ಪ್ರೆಸ್ ಮಾಡಿ ಮಾಡಿ ಅದನ್ನು ಪುಡಿ ಮಾಡ್ಕೊಂಡು, ತುಂಬ ಪುಡಿ ಮಾಡ್ಕೊಳೋದು ಬೇಡ, ಒಂದು ಅಥವಾ ಎರಡು ಹೋಳಾದರೆ ಸಾಕು ಕಡಲೆ ಬೀಜ. ನೋಡಿ, ಒಂದು ಬಾಣಲಿನಲ್ಲಿ ಅಥವಾ ಒಂದು ದಪ್ಪ ದಪ್ಪ ತಳದ ಪಾತ್ರೆನಲ್ಲಿ ಕೂಡ ನೀವು ತಗೋಬೋದು. ಬೆಲ್ಲನ ನಾನು ತೊಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಸಣ್ಣ ಉರಿನಲ್ಲೇ ಕಲಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಎಲ್ಲ ಕರಗೋ ಥರ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಮೋಲ್ಡಲ್ಲಿ ಗ್ರೀಸ್ ಮಾಡ್ತಾ ಇದ್ದೀನಿ. ತುಪ್ಪ ಹಾಕ್ಬಿಟ್ಟು ಗ್ರೀಸ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ ಇದನ್ನು. ನೋಡಿ, ಇಲ್ಲಿ ಪಾಕನ ಬಂದಿದೆಯಾ ಅಂತ ಚೆಕ್ ಮಾಡೋಣ. ನೋಡಿ, ಈ ಥರ ನೀರಲ್ಲಿ ಒಂದು ಪ್ಲೇಟಲ್ಲಿ ನೀರು ಹಾಕ್ಕೊಂಡು ನೋಡಿ, ಇದು ಒಂದು ಸ್ವಲ್ಪ ನಾರು ಪಾಕ ಇನ್ನೊಂದು ಸ್ವಲ್ಪ ಬರಬೇಕು, ನಮಗೆ ಗೊತ್ತಾಗ್ಬಿಡುತ್ತೆ. ಈ ಥರ ನೀರಲ್ಲಿ ನೀವು ಹಾಕ್ಕೊಂಡಾಗ ಅದು ಗಟ್ಟಿಯಾಗಿ ನಿಂತ್ಕೋಬೇಕಾಗುತ್ತೆ. ಟಣ್ಣಂತ ಕೆಳಗಡೆಗೆ ನಾವು ಹಾಕಿದಾಗ ಅದು ಸೌಂಡ್ ಬರಬೇಕಾಗುತ್ತೆ. ಅದು ಕರೆಕ್ಟಾಗಿರುವಂತಹ ಪಾಕ. ನೋಡೋಣ ಬನ್ನಿ, ಒಂದು ಪ್ಲೇಟ್ನಲ್ಲಿ ನೀರಲ್ಲಿ ನಾನು ಇದನ್ನು ಹಾಕ್ತಾ ಇದ್ದೀನಿ. ಪಾಕ ಬಂದಿದೆಯಾ ಅಂತ. ಇಲ್ಲ, ಇನ್ನೂ ಒಂದು ಸ್ವಲ್ಪ ಹೊತ್ತು, ಇನ್ನೊಂದು ಎರಡು ಸೆಕೆಂಡ್ ಹಂಗೆ ಬೇಯಬೇಕಾಗುತ್ತೆ. ಇನ್ನೂ ಬಂದಿಲ್ಲ ಪಾಕ. ಮತ್ತೆ ಇದನ್ನು ಅದನ್ನಲ್ಲೇ ಹಾಕ್ಬಿಟ್ಟು ಮತ್ತೆ ತಿರುಗಿಸೋಣ. ಎರಡೇ ಎರಡು ಸೆಕೆಂಡು ಮತ್ತೆ ಪಾಕ ಬಂದ್ಬಿಡುತ್ತೆ ನೋಡಿ. ಮತ್ತೆ ಚೆಕ್ ಮಾಡೋಣ. ನೋಡಿ, ಇದು ನಾವು ನೀರಲ್ಲಿ ಹಾಕಿದಾಗ ನೀವು ನೋಡ್ತಾ ಇರ್ಬೋದು, ಹಾಗೆ ನಿಂತ್ಕೋಬೇಕದು, ಹರಡಬಾರ್ದು. ನೋಡಿ, ಎಷ್ಟು ಗಟ್ಟಿ ಆಯ್ತಲ್ಲ, ಇದು ಕರೆಕ್ಟಾಗಿರುವಂತಹ ಪಾಕದ ಕನ್ಸಿಸ್ಟೆನ್ಸಿ. ನಾವು ಪಾಕ ಚೆಕ್ ಮಾಡುವಾಗ ಸಿಮ್ಮಲ್ಲಿ ಇಡಬೇಕಾಗುತ್ತೆ. ನೋಡಿ, ನಾನು ಈ ಪಾಕಕ್ಕೆ ಹುರಿದಿಟ್ಕೊಂಡಿರುವಂತಹ ಅಕ್ಕಿ ಹಸಿಟ್ಟು, ಎಳ್ಳು ಮತ್ತು ಕೊಬ್ಬರಿನ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಸೇರಿಸ್ಬಿಟ್ಟು ಹಾಗೆ ಕಡಲೆ ಬೀಜನ ಕೂಡ ಸೇರಿಸ್ತಾ ಇದ್ದೀನಿ. ಕಡಲೆ ಬೀಜ ಹಾಕಿದ ತಕ್ಷಣ ನಾವು ಚೆನ್ನಾಗಿ ತಿರುಗ್ಕೋಬೇಕು. ಸಿಮ್ಮಲ್ಲೇ ಇಟ್ಬಿಟ್ಟು ಚೆನ್ನಾಗಿ ತಿರುಗಬೇಕು ಪಾಕದಲ್ಲಿ. ಹಾಗೆ ಪಕ್ಕದಲ್ಲಿ ನಾವು ಗ್ರೀಸ್ ಮಾಡಿಟ್ಕೊಂಡಿದ್ದೀವಲ್ಲ, ಅದಕ್ಕೆ ಇಮ್ಮಿಡಿಯೇಟಾಗಿ ನಾವು ಅದನ್ನು ಹಾಕ್ಬಿಡ್ಬೇಕಾಗುತ್ತೆ. ನೀವು ಒಂದು ದೊಡ್ಡ ದಪ್ಪದ ತಳ ಇರುವಂತಹ ಪ್ಲೇಟ್ನ ಕೂಡ ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ತಟ್ಟಬೇಕು. ಬಿಸಿನಲ್ಲೇ ಇದನ್ನು ಚೆನ್ನಾಗಿ ತಟ್ಟಬೇಕು. ತುಂಬ ಬಿಸಿ ಇರುತ್ತೆ, ಕೈ ಬಿಸಿ ಆಗುತ್ತೆ. ಹಾಗೆ ಸ್ವಲ್ಪ ತಣ್ಣೀರನ್ನ ನಾವು ಅದ್ದುಕೊಂಡು ಅದನ್ನು ಚೆನ್ನಾಗಿ ಸಮತಟ್ಟವಾಗಿ ಮಾಡ್ಬೋದು. ಇನ್ನು ನೀವು ತೆಳುವಾಗಿ ಬೇಕು ಅಂತ ಅಂದರೆ ಸ್ವಲ್ಪ ದೊಡ್ಡ ತಟ್ಟೆನ ಇಟ್ಕೊಂಡು ನೀವು ತೆಳುವಾಗಿ ಮಾಡ್ಕೋಬೋದು. ಇದು ಒಂದು ಸ್ವಲ್ಪ ದಪ್ಪ ಬಂದಿದೆ. ನೀವು ಬೇಕು ಅಂದಲ್ಲಿ ಇನ್ನೊಂದು ಸ್ವಲ್ಪ ದೊಡ್ಡ ತಟ್ಟೆನ ನೀವು ಇಟ್ಕೋಬೋದು. ನೋಡಿ, ಈ ಥರ ಕಪ್ಪಲ್ಲಿ ಕೂಡ ಚೆನ್ನಾಗಿ ಅದನ್ನು ಕುಂಡಿಸ್ಬೇಕು. ಚೆನ್ನಾಗಿ ಅದ್ಮಿ ಅದ್ಮಿ ಕುಂಡಿಸ್ಬೇಕು. ಹಾಗೆ ಕೈನಲ್ಲಿ ನೀರು ಅದ್ದಿಕೊಂಡು ಅದನ್ನು ನೀವು ಪ್ರೆಸ್ ಮಾಡಿಕೊಂಡು ಸಮತಟ್ಟವಾಗಿ ಮಾಡ್ಕೋಬೇಕಾಗುತ್ತೆ. ಹಾಗೆ ಇದ್ರ ಮೇಲೆ ಸ್ವಲ್ಪ ಎಳ್ಳು, ಸ್ವಲ್ಪ ಕೊಬ್ಬರಿನ ಉದುರಿಸ್ಬಿಟ್ಟು ಅದನ್ನು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ನಿಮಗೆ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ಸ್ವಲ್ಪ ಬಿಸಿ ಇರೋವಾಗಲೇ ನಾವು ಅದನ್ನು ಶೇಪ್ ಕಟ್ ಮಾಡ್ಕೋಬೇಕು. ಆರಿದ ಮೇಲೆ ತುಂಬ ಗಟ್ಟಿಯಾಗಿರುತ್ತೆ, ಕಟ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಾವು ಮಾರ್ಕ್ ಹಾಕ್ಬಿಟ್ಟು ಬಿಟ್ಬಿಡಬೇಕು. ನಂತರ ಆರಿದ್ದಾದಮೇಲೆ ಅದನ್ನು ನಾವು ತೆಗಿಬೋದು. ನೋಡಿ, ಒಂದು ಹಾಫ್ ಆನ್ ಅವರ್ ಆದಮೇಲೆ ಇದು ಯಾವ ರೀತಿಯಾಗಿ ಬಂದಿದೆ ಅಂತ ನೋಡಿಸ್ತಾ ಇದ್ದೀವಿ. ಅನ್ಮೋಲ್ಡ್ ಮಾಡೋಣ ಬನ್ನಿ. ಇದನ್ನು ನೀವೇ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಆರೋಗ್ಬಿಟ್ಟಿದೆ ನೋಡಿ. ನಾವು ಮಾರ್ಕ್ ಹಾಕಿದ್ವಲ್ಲ, ಎಲ್ಲೆಲ್ಲಿ ಮಾರ್ಕ್ ಹಾಕಿದ್ವೋ ಅದಷ್ಟು ನೀಟಾಗಿ ತಾನಾಗೆ ಬಿಟ್ಕೊಂಡು ಬಿಡ್ತಾ ಇದೆ. ಇದನ್ನು ನೀವು ಹದಿನೈದು ದಿನ ಕೂಡ ಇಟ್ಕೊಂಡು ತಿಂದ್ರೂ ಮೆತ್ತಗಾಗೋದಿಲ್ಲ, ಹಾಗೇ ಗಟ್ಟಿಯಾಗೇ ಇರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.